ANMR ನ್ಯೂಸ್ಗೆ ಸ್ವಾಗತ.
ನೋಡಿ, ಈಗ ಒಂದು ವಿಚಾರ, ಒಂದು ಈಗ ಮರ್ಡರ್ ಆಗಿರ್ತಕ್ಕಂಥದ್ದು ಒಂದು JCB ಒಂದು ಅವ್ರ ಹೆಸರು ರಾಮಸ್ವಾಮಿ ಅಂತೇಳಿ ಅವರ ಒಬ್ಬರು ಆಗಿದೆ. ಅದೇನೋ ಅವರಲ್ಲಿ ಡ್ರೈವರಾಗಿ ಕೆಲಸ ಮಾಡ್ತಿದ್ದಂಥವರು, ಅದೇನೋ ಅವರೇನೋ ವೈಯಕ್ತಿಕ ಕಾರಣಗಳಿಂದ ಆಗಿದೆ. ಇನ್ನೊಂದು ಮರ್ಡ್ರ್ ಅಂತ ಗೊತ್ತಿಲ್ಲ, ಅಲ್ಲಿ ಕಾಳಕಾಂಬ ದೇವಸ್ಥಾನದ ಹತ್ರ ಅಲ್ಲಿ ಸತ್ತಿರ್ತಕ್ಕಂಥದ್ದು. ಇನ್ನೊಬ್ಬರು ಇಲ್ಲಿ ವೆಂಕಟಗಿರಿ ಕೋಟೆ ಹತ್ರ ಈ ಕಡೆ ಭಾಗದಲ್ಲಿ ಒಬ್ಬರು ತೀರ್ಕೊಂಡಿದ್ರು. ಅವ್ರಿಗೇನು ಆರೋಗ್ಯ ಸರಿ ಇಲ್ಲ ಮತ್ತೊಂದು ಮತ್ತೊಂದು ಅಂತ ಹೇಳ್ತಾರೆ. ಒಂದಂತೂ ಸ್ಪಷ್ಟವಾಗಿ ಮರ್ಡ್ರ್ ಅಂತಕ್ಕಂಥದ್ದಿದೆ. ಮತ್ತೊಂದ್ರ ಬಗ್ಗೆ ಅದು ತನಿಖೆ ಆಗಬೇಕು. ಯಾಕೆಂದರೆ ಮೃತದೇಹವನ್ನು ನಾಯಿಗಳು ಅವು ಇವು ಸ್ವಲ್ಪ ಎಲ್ಲ ಭಾಳ ಎರಡು ಬಹುಶಃ ಯಾವಾಗಾಗಿದೆ ಅಂತಕ್ಕಂಥದ್ದು ಮಾಹಿತಿ ನಿಖರವಾಗಿ ತಗೋಬೇಕು. ಬೀದಿ ನಾಯಿಗಳು ಅದು ಸ್ವಲ್ಪ ಅದನ್ನೆಲ್ಲ ದೇಹದ ಮೇಲೆ ಇದಾಗಿದೆ ಅಂತೇಳಿ ಅದು ಮಾಹಿತಿ ಇದೆ. ಅದರಿಂದ ಪೊಲೀಸ್ ವೈಫಲ್ಯ ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಜನಸಂಖ್ಯೆ ಎಷ್ಟಿದೆ, ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಅಥವಾ ಅವರ ಸಿಬ್ಬಂದಿ ಎಷ್ಟಿದ್ದಾರೆ ಅಂತಕ್ಕಂಥದ್ದು ನಾವು ನೋಡಬೇಕು. ಎಲ್ಲ ಕಡೆ ಎಲ್ಲ ಸಂದರ್ಭದಲ್ಲೂ ಪೊಲೀಸ್ನವರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಇದು ಕೆಲವು ಘಟನೆಗಳು ಆಗ್ತಾ ಇರ್ತವೆ. ಆದರೆ ಪೊಲೀಸ್ನವರ ಸಂಪೂರ್ಣ ಬೇಜವಾಬ್ದಾರಿ, ಮುಂಚೆನೇ ಅವರಿಗೆ ಮಾಹಿತಿ ಇದ್ದು ನಿರ್ಲಕ್ಷ್ಯ ಮಾಡಿದರೆ ಖಂಡಿತ ಅದನ್ನು ಅವರ ಬೇಜವಾಬ್ದಾರಿ ಅಂತ ಹೇಳ್ಬೋದು. ಆದರೆ ಇದು ಈ ಘಟನೆಗಳನ್ನ ನೋಡಿದಾಗ ಒಂದು ವೈಯಕ್ತಿಕ ಅವರ ಒಂದು ದ್ವೇಷದ ಕಾರಣ ಆಗಿದೆ. ಇನ್ನೊಂದು ಎರಡು ಪತ್ತೆ ಮಾಡಬೇಕಾಗಿದೆ. ಒಬ್ಬರದು ಆರೋಗ್ಯ ಕೆಟ್ಟಿತ್ತು ಮತ್ತೊಂದು ಅಂತ ಹೇಳ್ತಾರೆ, ಇನ್ನೊಬ್ಬರದು ಯಾರು ಏನು ಅಂತಕ್ಕಂಥದ್ದು ಮಾಹಿತಿ ಕಲೆ ಹಾಕಬೇಕಾಗುತ್ತೆ.
Okay, thank you.
Okay, thank you.